ನಮಸ್ಕಾರ ವೀಕ್ಷಕರೇ, Janara Koogu ವಿಶೇಷ ವಾರ್ತೆಗೆ ಸ್ವಾಗತ. ಇದು ಮುದ್ದೇಬಿಹಾಳದ ಸ್ಮಾರ್ಟ್ ಪಿಕ್ನಿಕ್ ಸ್ಪಾಟ್. ಜೂನ್ ಅಂತ್ಯಕ್ಕೆ ಸಾಲುಮರದ ತಿಮ್ಮಕ್ಕ ಉದ್ಯಾನವನ ಲೋಕಾರ್ಪಣೆ ಸಾಧ್ಯತೆ.
Janara Koogu ವಿಶೇಷ ವರದಿ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜನತೆಗೆ ಇದೊಂದು ಸಿಹಿ ಸುದ್ದಿ. ಶಾಸಕ ಹಾಗೂ ಕೆಎಸ್ಡಿಎಲ್ ನಿಗಮದ ಅಧ್ಯಕ್ಷರಾದ ಸಿಎಸ್ ನಾಡಗೌಡ ಅಪ್ಪಾಜಿ ಅವರ ವಿಶೇಷ ಆಸಕ್ತಿಯಿಂದಾಗಿ ಬಿದರಕುಂದಿ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತು ಎಕರೆ ಪ್ರದೇಶದಲ್ಲಿ ಅದ್ಭುತವಾದ Saalumarada Thimmakka tree park ಸಿದ್ಧವಾಗುತ್ತಿದೆ. ಪ್ರಕೃತಿ ಮತ್ತು ಮನರಂಜನೆಯ ಸಂಗಮ, ವೈವಿಧ್ಯಮಯ ಸಸಿಗಳು, ಸಾವಿರಕ್ಕೂ ಹೆಚ್ಚು ಪ್ರಭೇದದ ಹಣ್ಣಿನ ಹಾಗೂ ಔಷಧೀಯ ಸಸಿಗಳನ್ನು ಇಲ್ಲಿ ಬೆಳೆಸಲಾಗುತ್ತಿದೆ. ಇದು ವಿದ್ಯಾರ್ಥಿಗಳಿಗೆ ಪ್ರಕೃತಿ ಅಧ್ಯಯನಕ್ಕೆ ಉತ್ತಮ ತಾಣವಾಗಲಿದೆ.
ಒಂದು ಟ್ರೀ ಪಾರ್ಕನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸುಮಾರು ಮೂವತ್ತೆಂಟು ಎಕರೆ ಒಂದು ಪ್ರದೇಶದಲ್ಲಿ ಗಿಡಗಳನ್ನು ನೆಡುವಂಥ ಕಾರ್ಯ ಈಗ ಎರಡು ವರ್ಷದಿಂದ ಮಾಡಿದ್ದೇವೆ. ಅದರ ಜೊತೆಯಾಗಿ ಈಗ ಅಲ್ಲಿ ಮಕ್ಕಳಿಗೆ ಆಟ ಆಡ್ತಕ್ಕಂಥ ಮೈದಾನ ಮತ್ತು ನ್ಯಾಚುರಲ್ ಪೂಲು, ಅದೇ ರೀತಿಯಾಗಿ ಆಕರ್ಷಣೆ ಆಗ್ತಕ್ಕಂಥ ಜಿಮ್ಮು, ಓಪನ್ ಜಿಮ್ಮು, ವಾಕಿಂಗ್ ಟ್ರ್ಯಾಕ್ಗಳು, ಒಟ್ಟು ಅದರ ಸುತ್ತಳತೆ ಏನಪ್ಪ ಅಂತಂದರೆ ಒಂದು ಕಿಲೋಮೀಟರ್ ಆಗುತ್ತೆ. ಒಂದು ಸುತ್ತು ಹೊಡೆದ್ರೆ ಒಂದು ಕಿಲೋಮೀಟರ್ ಆಗುತ್ತೆ. ಸೊ ಆ ಟ್ರೀ ಪಾರ್ಕು ಅದಕ್ಕೊಂದು ಬ್ರಿಡ್ಜ್ ಕೂಡ ಮಾಡ್ತಾ ಇದ್ದೀವಿ. ಆರ್ಚು ಒಂದು ಬಂದವ್ರಿಗೆ ಹೋದವ್ರಿಗೆ ಎಲ್ಲರಿಗೂ ಕೂಡ ಒಂದು ಉಲ್ಲಾಸದಿಂದ ಇದ್ದು ಹೋಗ್ತಕ್ಕಂಥ ಒಂದು ತಾಣವನ್ನು ನಿರ್ಮಾಣ ಆಗ್ತಾ ಇದೆ. ಅಧಿಕಾರಿಗಳು ಬಹಳ ಒಳ್ಳೆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಕೊಟ್ಟಂಥ ಹಣವನ್ನು ಸದುಪಯೋಗ ಮಾಡಿಕೊಂಡು ಬಹಳ ವ್ಯವಸ್ಥಿತವಾಗಿ ಮತ್ತು ಬಹಳ ಅರ್ಥಪೂರ್ಣವಾಗಿ ಮತ್ತು ಡಿಸೈನ್ಸ್ ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾದರೂ ನೀವು ಮನೋರಂಜನೆಯಾಗಿ ಈ ಊರಾಗ ಎಲ್ಲೂ ಇರಲಿಲ್ಲ. ಒಂದು ಒಳ್ಳೆಯ ತಾಣವನ್ನು ಇವತ್ತು ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಅಧಿಕಾರಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಇದೇ ರೀತಿಯಾಗಿ ಕೆಲಸವನ್ನು ಮುಂದುವರಿಸಿ ಶೀಘ್ರದಲ್ಲೇ ಜನರಿಗೆ ಅರ್ಪಣೆ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗೋಣ ಅನ್ನುವಂಥ ಮಾತನ್ನು ಸಂದರ್ಭ.
ಅಭಿವೃದ್ಧಿಯ ರೂವಾರಿಗಳು. ಈ ಮಹತ್ವಾಕಾಂಕ್ಷಿ ಯೋಜನೆಯು ಪ್ರಾದೇಶಿಕ ಅರಣ್ಯ ಇಲಾಖೆ ಮತ್ತು ಕೆಆರ್ಐಡಿಎಲ್ ವತಿಯಿಂದ ನಡೆಯುತ್ತಿದೆ. ಮುಖ್ಯವಾಗಿ ಅರಣ್ಯ ಇಲಾಖೆಯ ಅಧಿಕಾರಿ ಬಸನಗೌಡ ಬಿರಾದಾರ ಅವರು ಈ ಪ್ರದೇಶವನ್ನು ಒಂದು ಸುಂದರ ಪಿಕ್ನಿಕ್ ಸ್ಪಾಟ್ ಆಗಿ ರೂಪಿಸಲು ಹಗಲಿರಳು ಶ್ರಮಿಸುತ್ತಿದ್ದಾರೆ.
ನಮಸ್ಕಾರ ಮುದ್ದೇಬಿಹಾಳದ ಜನತೆಗೆ. ನಾವೀಗ ಬಿದಿರುಕುಂದಿ ಸರಹದ್ದಿನಲ್ಲಿರುವಂತಹ ಸಾಲುಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಬಂದಿದ್ದೀವಿ. ಅಂದ್ರೆ Saalumarada tree park. ಈ ಟ್ರೀ ಪಾರ್ಕ್ ಅನ್ನ ಎರಡು ಕೋಟಿ ವೆಚ್ಚದಲ್ಲಿ ಆ, ಸದ್ಯದ ಸರ್ಕಾರದಲ್ಲಿ ಅಭಿವೃದ್ಧಿ ಪಡಿಸಲಾಗ್ತಿದೆ. ಶಾಸಕರಾದಂತಹ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರ ಒಂದು ಮುತುವರ್ಜಿಯಿಂದ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಇದೊಂದು ಪ್ರೇಕ್ಷಣೀಯ ಸ್ಥಳವನ್ನಾಗಿ, ಪಿಕ್ನಿಕ್ ಸ್ಪಾಟ್ ಅನ್ನಾಗಿ ಅಭಿವೃದ್ಧಿ ಪಡಿಸುವತ್ತ ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದಾಗಿದ್ದಾರೆ. ನಮ್ಮೊಂದಿಗೆ ಆ, ಪ್ರಾದೇಶಿಕ ಅರಣ್ಯ ವಿಭಾಗದ ಅಧಿಕಾರಿಗಳಂತ ಬಸನಗೌಡ ಬಿರಾದರ್ ಅವರು ಇದ್ದಾರೆ. ಯಾವ ರೀತಿ ಇಲ್ಲಿ ಏನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಅವರಿಂದ ಕೇಳೋಣ ಬನ್ನಿ.
Bidarkundi survey number one ninety one ಏನಪ್ಪಾ ಅಂದ್ರೆ ಆ ಪ್ರದೇಶದಲ್ಲಿ ಮೂವತ್ತೇಳು ಎಕರೆ ಮೂವತ್ತೆಂಟು ಒಂದು ಗುಂಟೆ ಪ್ರದೇಶವಿದೆ. ಈ ಸದರಿ ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿರ್ತಕ್ಕಂಥ ವಾತಾವರಣ ಎಲ್ಲರಿಗೂ ಸಿಗಬೇಕು, ಇಲ್ಲಿ ಒಂದು ಎನ್ವೈರ್ಮೆಂಟಲ್ ಸಿಗಬೇಕಂತೇಳಿ ಮಾನ್ಯ ಸಿ ಎಸ್ ನಾಡಗೌಡ, ಅಪ್ಪಾಜಿ ನಾಡಗೌಡ ಶಾಸಕರ ಒಂದು ಕನಿಷ್ಠ ಇದರ ಪ್ರಕಾರ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ. ಮೊದಲನೇದಾಗಿ ಏನಪ್ಪಾ ಅಂದ್ರೆ ಬರ್ತಕ್ಕಂಥ ಸ್ಥಳದಲ್ಲಿ ಏನಪ್ಪಾ ಅಂದ್ರೆ ಒಂದು ಬ್ರಿಡ್ಜ್ ಕಟ್ತಾ ಇದ್ದೇವೆ. ಬ್ರಿಡ್ಜ್ ಕೆಳಗಡೆ ವಾಟರ್ ಫೌಂಟೇನ್, ವಾಟರ್ ನೀರ್ ನಿಂತ್ಕೋಬೇಕು. ಅದ್ರಲ್ಲಿ ಮುಂದಿನ ಇದರ ಭಾಗವಾಗಿ ನೀರ್ ಜಾಸ್ತಿ ಇದ್ದಿದ್ರೆ ಅದರಲ್ಲಿ ಬೋಟಿಂಗ್ ವ್ಯವಸ್ಥೆ ಸಹಿತ ಮಾಡ್ಕೊ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಬರುವ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ, ಒಳ್ಳೆಯ ಒಂದು ಎಂಟ್ರೆನ್ಸ್ ಗೇಟು, ಆನಂತರ ಬಂದ ಜನರಿಗೆ ಏನಪ್ಪಾ ಅಂದ್ರೆ ವಿಶ್ರಾಂತಿ ತಾಣವಾಗಿ ಏನಪ್ಪಾ ಅಂದ್ರೆ ಪ್ಯಾರಾಗೋಲ್ಗಳ ನಿರ್ಮಾಣ ಮಾಡ್ತಾ ಇದೀವಿ. ಒಂದು ನಾಲ್ಕರಿಂದ ಐದು ಪ್ಯಾರಾಗೋಲ್ ನಿರ್ಮಾಣ ಮಾಡ್ತಾ ಇದೀವಿ. ಸದರಿ ಯಾವ್ದೋ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಫಂಕ್ಷನ್ಗಳಿರ್ಬೋದು ಮತ್ತು ಬಂದಿರತಕ್ಕಂತ ಶಾಲಾ ಮಕ್ಳು ಇರ್ಬೋದು, ಆರಾಮಾಗಿ ಕೂತ್ಕೊಂಡು ಊಟ ಗೀಟ ಸವಿದು ಆರಾಮ ಪ್ರಕೃತಿಯನ್ನು ಸವಿದು ಹೋಗ್ತಕ್ಕಂಥದ್ದು. ಅದೇ ರೀತಿಯಾಗಿ ನ್ಯಾಚುರಲ್ ಕಲ್ಲುಗಳನ್ನು ಬಳಸಿ ವಾಟರ್ ಫೌಂಟನ್ಸ್ ಗಳನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಅವು ಇರ್ತಕ್ಕ ಇಲ್ಲಿರ್ತಕ್ಕಂಥ ಕಲ್ಲುಗಳನ್ನು ಬಳಸ್ಕೊಂಡು ಈ ಒಂದು ಪ್ರಕೃತಿಗೆ ಏನ ಸೌಂದರ್ಯೀಕರಣ ಮಾಡಬೇಕು ಅದನ್ನೆಲ್ಲ ಬಳಸ್ಕೊತಾ ಇದ್ದೇವೆ. ಅದೇ ತರನಾಗಿ ವಿವಿಧ ಅಲಂಕಾರಿಕ ಸಸಿಗಳನ್ನ ತಂದು ರಸ್ತೆ ಇಕ್ಕಲುಗಳಲ್ಲಿ ಮತ್ತು ಏನಪ್ಪಾ ಅಂದ್ರೆ ಒಳ್ಳೊಳ್ಳೆ ಪ ಜಾಗಗಳಲ್ಲಿ ಏನಪ್ಪಾ ಅಂದ್ರೆ ಅಲಂಕಾರಿಕವಾಗಿ ಹೆಚ್ಚಿಸ್ತಾ ಇದ್ದೇವೆ. ಮತ್ತೆ ಮಕ್ಕಳಿಗೆ ಆಟಕ್ಕಾಗಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ಮುದ್ದೇಬಿಹಾಳ ಹೊರಗಡೆ ಹೋಗ ಸಮಯ ಕಳೀತಕ್ಕಂತ ಪ್ರದೇಶಗಳು ಇಲ್ಲದೆ ಇರೋ ಕಾರಣಕ್ಕ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಅವ್ರಿಗೆ ಅವ್ರಿಗೆ ಸಹಿತ ಎಂಜಾಯ್ಮೆಂಟ್ ಆಗ್ಬೇಕು ಮಕ್ಕಳಿಗೆ ಸಹಿತ. ಹಾಗಾಗಿ ಪ್ಲೇ ಎಕ್ವಿಪ್ಮೆಂಟ್ ಅಂತೇಳಿ ಅವ್ರಿಗೆ ಒಂದು ಸಪರೇಟ್ ಆದ ವಿಂಗ್ ಅನ್ನು ಕ್ರಿಯೇಟ್ ಮಾಡಿ ಆ ಪ್ಲೇ ಒಂದ್ ಇಪ್ಪತ್ತರಿಂದ ಇಪ್ಪತ್ತೆಂಟು ವಿವಿಧ ತರನಾಗಿರ್ತಕ್ಕಂತ ಪ್ಲೇಯಿಂಗ್ ಎಕ್ವಿಪ್ಮೆಂಟ್ ಗಳನ್ನ ಹಾಕ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಂಜಾನೆ ವಾಕರ್ಸ್ಗಳು ಒಂದು ಸುತ್ತನ್ನ ಹೊಡೆದ್ರಪ್ಪ ಅಂದ್ರೆ ಒಂದ್ ಕಿಲೋಮೀಟರ್ ಆಗ್ಬೇಕು ಫೆರಿ ಫೆರಿಯಲ್ಲಿ, ಆ ತರ ಒಂದು ವಾಕಿಂಗ್ ಪಾತ್ ಅನ್ನ ನಿರ್ಮಾಣ ಮಾಡಿದ್ದೇವೆ. ಅದೇ ರೀತಿಯಾಗಿ ಒಳಗಡೆ ಸಹಿತ ಅವ್ರು ವಾಕ್ ಮಾಡ್ಬೋದು. ಮತ್ತೆ ಅವರು ಓಪನ್ ಜಿಮ್, ಓಪನ್ ಜಿಮ್ ಅಲ್ಲಿ ಬಂದು ಮುಂಜಾನೆ ಏನಪ್ಪಾ ಅಂದ್ರ ಓಪನ್ ಜಿಮ್ ಅಲ್ಲಿ ಏನ ವಿವಿಧ ಇರ್ತಕ್ಕಂಥ ಸಲಕರಣೆಗಳು ಬಳಸಿ ಅವ್ರ ಜಿಮ್ ಅನ್ನು ಮಾಡ್ಬೋದು. ಅದೇ ರೀತಿಯಾಗಿ ನಮ್ದು ಯೋಗ ಪ್ಲಾಟ್ಫಾರ್ಮ್ ಸಹಿತ ಇಟ್ಟಿದ್ದೇವೆ. ಅಂದ್ರೆ ಯಾರಾದ್ರೂ ತಾವು ಬಂದು ಯೋಗಗಳನ್ನು ಯೋಗ ಕಾರ್ಯಕ್ರಮಗಳು ನಡೆಸ್ಕೋಬಹುದು, ಇಲ್ಲಾಂದ್ರೆ ವೈಯಕ್ತಿಕವಾಗಿ ಬಂದು ಯೋಗಾನು ಮಾಡ್ಬೋದು. ಆ ಒಂದು ಇದನ್ನು ಸಹಿತ ಪ್ಲಾಟ್ಫಾರ್ಮ್ಸ್ ರೆಡಿ ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕರು ಇನ್ನೂ ಹೆಚ್ಚಿನ ಅನುದಾನ ಮೊನ್ನೆ ನಿನ್ನೆ ಬಂದು ವಿಸಿಟ್ ಮಾಡಿದ್ರು. ವಿಸಿಟ್ ಮಾಡಿ ಇನ್ನೂ ಏನೇನ್ ಆಗ್ಬೇಕು ಹೆಚ್ಚಿನ ಕೆಲಸಗಳು ಮತ್ತೆ ಇದಕ್ಕೆ ಏನು ಪ್ರೇಕ್ಷಣೀಯವಾಗಿ ಇನ್ನೂ ಹೆಚ್ಚಿಗೆ ಸೌಂದರ್ಯೀಕರಣಗೊಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚಿಸಿ ಅದರ ಅನುದಾನ ಸಹಿತ ಪೂರೈಸ್ತೀನಿ ಅಂತ ಹೇಳಿದಾರೆ. ಅದರ ಅನುಗುಣವಾಗಿ ನಾವೆಲ್ಲ ಕೆಲಸ ಕಾರ್ಯಗಳನ್ನ ಕೈಗೊಳ್ತಾ ಇದ್ದೇವೆ. ಈಗ ಇನ್ನೂ ಸ್ಟಾರ್ಟಿಂಗ್ ಹಂತದಲ್ಲಿ ಇದೆ. ಇನ್ನು ಇನ್ನೂ ಒಂದು ತ್ರೀ ಫೋರ್ ಮಂತ್ಸ್ ಅಲ್ಲಿ ಒಂದು ಒಂದು ಮೂಲ ಸೌಕರ್ಯಗಳ ಒ- ಒಳಗೊಂಡಂತೆ ಫೈನಲ್ ಹಂತಕ್ಕೆ ಹೋಯ್ತೇವೆ.
ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸರ್, ಯಾವ ರೀತಿ ಇಲ್ಲಿ ಯಾವ ಗಿಡಗಳನ್ನ ನೀವು ನೆಟ್ಟಿದ್ದೀರಿ ಅನ್ನುವಂಥದ್ದು ಮಾಹಿತಿ ಕೊಡ್ಬೋದಾ?
ಆ, ಇಲ್ಲಿ ಅರಣ್ಯ ಜಾತಿಯ ಸಸಿಗಳ ಸುಮಾರು ಮೂರ್ ಸಾವಿರದ ಅರಣ್ಯ ಜಾತಿಯ ವಿವಿಧ ಜಾತಿಯ ಸಸಿಗಳಿದ್ದಾವು. ಅದೇ ರೀತಿಯಾಗಿ ವಿವಿಧ ತರನಾದ ಹಣ್ಣಿನ ಸಸಿಗಳಿದಾವು. ಈಗ ಒಂದ್ ಫಾರ್ ಎಕ್ಸಾಂಪಲ್ ಒಂದ್ ಪೇರು ಅಂದ್ರೆ ಪೇರು ಅಲ್ಲಿ ಒಂದ್ ಐದರಿಂದ ಆರು ವೆರೈಟಿ ಇರ್ತಾವು. ಅವೆಲ್ಲಾ ಜಾತಿಯ ಸಸಿಗಳನ್ನು, ಅದೇ ಬೇರೆ ಬೇರೆ ಹಣ್ಣಿನಲ್ಲಿ ವಿವಿಧ ಜಾತಿಯ ಸಸಿಗಳಿರ್ತಾವ. ಪ್ರತಿಯೊಂದು ಹಣ್ಣಿಂದ ಎಷ್ಟು ಸಾಧ್ಯತೆ ಆಗತ್ತೆ ಅವೆಲ್ಲಾ ಸಸಿಗಳನ್ನ ತಂದು ನಾವು ನೆಟ್ಟಿದ್ದೇವೆ. ಅದೇ ರೀತಿ ಮಾವಿಂದು ನಮ್ಮ ಲೋಕಲ್ ಆಗಿ ಯಾವ ಜ ಜಾತಿಯ ಸಸಿಗಳು ಚೆನ್ನಾಗಿ ಬರ್ತಾವು ಅವುಗಳು ಸಹಿತ ನಾವು ಇಲ್ಲಿ ತಂದು ನೆಟ್ಟಿದ್ದೇವೆ. ಬಂದ್ ಮಕ್ಕಳು ಅವುಗಳ ಕ- ಏನಪ್ಪಾ ಅಂದ್ರೆ ಬರೀ ಮನೋರಂಜನೆ ಅಷ್ಟೇ ಅಲ್ಲ, ಅವುಗಳ ಜೊತೆ ಕಲಿಕೆನ ಆಗ್ಬೇಕು ಬಂದ್ ಮಕ್ಕಳಿಗೆ. ನಾವು ಮೆಡಿಸಿನ್ ಪ್ಲಾಂಟ್ಸ್ ಇರ್ಬೋದು, ಆರ್ನಮೆಂಟಲ್ ಪ್ಲಾಂಟ್ಸ್ ಇರ್ಬೋದು, ಫಾರೆಸ್ಟ್ರಿ ಪ್ಲಾಂಟ್ಸ್ ಇರ್ಬೋದು, ಎಲ್ಲವಕ್ಕೂ ಲೇಬ್ಲಿಂಗ್ಸ್ ಇನ್ನ ಪ- ಮುಂದಿನ ಹಂತದಲ್ಲಿ ಅವು ಲೇಬ್ಲಿಂಗ್ಸ್ ಮಾಡ್ತೇವೆ. ಅವುಗಳನ್ನ ನೋಡಿದ್ರೆ ಅವ್ರಿಗೆ ಒಂದು ಪೂರ್ಣವಾದ ಕಲಿಕೆ ಆಗ್ಬೇಕು ಅನ್ನೋದು ನಮ್ಮ ಇದು ಉದ್ದೇಶ.
Saalumarada Thimmakka tree park ಅನ್ನ ಅಭಿವೃದ್ಧಿಪಡಿಸುವಂತ ಇಲಾಖೆ ಯಾವುದು ಮತ್ತು ಎಷ್ಟು ಆ, ತಿಂಗಳಲ್ಲಿ ಈ ಕೆಲಸವನ್ನ ಮುಗಿಸ್ತಾರೆ, ಜನರಿಗೆ ಇದು ಲೋಕಾರ್ಪಣೆ ಆಗುವಂತ ಅವಧಿ ಏನು ಅನ್ನೋ
ಮೂಲತಃ ಏನು ಮೂಲ ಸೌಕರ್ಯಗಳಿದಾವಲ್ಲ ಕೆ ಆರ್ ಡಿ ಇಲಾಖೆ ವತಿಯಿಂದ ನಡೀತಕ್ಕಂಥದ್ದು. ಅದನ್ನ ನಾವೇನಪ್ಪಾ ಅಂದ್ರೆ ವಿಶೇಷವಾಗಿ ಮುರ್ತುವರಿಸಿ ಮಾನ್ಯ ಶಾಸಕರು ಹೇಳಿದಂತೆ ಏನೇನ್ ಆಗ್ಬೇಕಂತೇಳಿ ನಾವು ನಿಂತು ನಮ್ಮ ಇಲಾಖೆದವರು ಮೇಲುಸ್ತುವಾರಿ ಮಾಡಿ ಕೆಲಸಗಳನ್ನ ಕೈಗೊಳ್ತಾ ಇದ್ದೇವೆ. ಅವರು ಸಹಿತ ಏನಪ್ಪಾ ಅಂದ್ರೆ ನಮ್ಗೆ ಸಹಕಾರ ಕೊಟ್ಟು ಇಲ್ಲಿವರೆಗೆ ಕೆಲಸ ನಿರ್ವಹಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಈಗ ಯಾಕಂದ್ರೆ ಅನುದಾನ ಮಾರ್ಚ್ ತಿಂಗಳಿಂದ ಬಂದಿರೋದ್ರಿಂದ ವ್ಯರ್ಥವಾಗಬಾರದು ಅನ್ನೋದ್ರ ಕಾರಣಕ್ಕೆ ಈಗ ಎರಡು ಇಲಾಖೆ ಒಪ್ಪಿಸಿರ್ತೈತೆ. ಅವ್ರ ನೇತೃತ್ವದಲ್ಲಿ ನಮ್ಮ ಸ ಈ ಕಾಮಗಾರಿಗಳನ್ನು ನಾವು ಕೈಗೊಳ್ತಾ ಇದ್ದೇವೆ.
ಯಾವಾಗ ಪೂರ್ಣ ಆಗುತ್ತೆ?
ಇದು ಹೆಚ್ಚು ಕಡಿಮೆ ಪೂರ್ಣಗೊಳಿಸ್ಲಿಕ್ಕೆ ಮೇ ಅಥವಾ ಜೂನ್ ವರೆಗೆ ನಾವು ಪೂರ್ಣಗೊಳಿಸ್ತೇವೆ. ಜೂನ್ ಅಲ್ಲಿ ಲೋಕಾರ್ಪಣೆಗೊಳಿಸ್ಬೇಕನ್ನೋದು ಮಾನ್ಯ ಶಾಸಕರು ಹೇಳಿದ್ದಾರೆ. ಎಷ್ಟು ಸಾಧ್ಯ ಆಗುತ್ತೆ ಬೇಗನೆ ಇದ್ರಲ್ಲಿ ಜನರಿಗೆ ಲೋಕಾರ್ಪಣೆ ಆಗ್ಬೇಕು, ಎಲ್ಲ ಮೂಲ ಸೌಕರ್ಯಗಳೊಂದಿಗೆ ಆಗ್ಬೇಕಂತ ಹೇಳಿದ್ರೆ ಅದನ್ನೆಲ್ಲಾನು ಗಮನದಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ.
ಈಗ ಸುಮಾರು ಎಷ್ಟು ಒಂದ್ ಕಿಲೋಮೀಟರ್ ಸರಹದ್ದು ಆಗುತ್ತೆ ಸರ್ ಇದು?
ಹಾ.
ಒಂದ್ ಕಿಲೋಮೀಟರ್ ಸರಹದ್ನಲ್ಲಿ ಜನ ಬಂದು ಈ ಆ, ಆ, ನಡಿಗೆ ಮೂಲಕ ಹೋಗ್ಬೇಕಾದ್ರೆ ಸ್ವಲ್ಪ ತೊಂದರೆ ಅನಿಸ್ಬೋದು. ಇಲ್ಲಾಂದ್ರೆ ಅಡ್ಡಾಡಕ್ ಅವ್ರಿಗೆ ಒಂದು ಸಣ್ಣ ವೆಹಿಕಲ್ ಆ ರೀತಿ ನೋಡಕ್ಕೆ ಪ್ರೇಕ್ಷಣೀಯ ಹೋಗಕ್ಕೆ
ಸರ್, ಮೇಲೆ ಮೂಲ ಉದ್ದೇಶ ಜನರು ಬರ್ಬೇಕು, ವಾಕ್ ಅಂದ್ರೆ ಪ್ರಸ್- ಪರಿಸರವನ್ನ ಆಹ್ಲಾದಿಸ್ಬೇಕು. ಪರಿಸರ ಆಹ್ಲಾದಿಸ್ಬೇಕಂದ್ರೆ ಕಾಲ್ನಡಿಗೆಲ್ಲ ಆಹ್ಲಾದಿಸಿದಾಗ ಅವರಿಗೆ ದೇಹಕ್ಕಾಗ್ಲಿ ಮತ್ತು ಮನಸ್ಸಿಗಾಗಿ ವಾತಾವರಣಕ್ಕೆ ಒಳ್ಳೇದಾಗ್ತದೆ.
ಭಾವನೆ ಆಸ್ವಾದ.
ಇದು ಪೊಲ್ಯೂಷನ್ ಮುಕ್ತ ಮಾಡ್ಬೇಕನ್ನೋದೇ ಉದ್ದೇಶ ಮುಖ್ಯ ಇರ್ತಕ್ಕಂಥದ್ದು. ಅಂದ್ರೆ ಎಲ್ಲರೂ ಹೊರಗಡೆ ವಾಹನಗಳಲ್ಲಿ ಅಡ್ಡಾಡ್ತಾ ಇರ್ತಾರ, ಇಲ್ಲಿ ಬಂದು ಒಂದು ಪ್ರಕೃತಿಯ ಮಡಿಲಲ್ಲಿ ಅಡ್ಡಾಡಿದಾಗ ಅವ್ರಿಗೆ ನೆಚ್ಚ ಹೆಚ್ಚಿನ ಆಕ್ಸಿಜನ್ ಮತ್ತು ಅಂದ್ರೆ ಒಳ್ಳೆ ಒಂದು ಆತರ ವಾತಾವರಣ ಸಿಗ್ತದೆ ಅನ್ನೋದು ಮುಖ್ಯ ಉದ್ದೇಶ ಆಗಿರ್ತದೆ.
ಇಷ್ಟು ಬಸನಗೌಡ ಬಿರಾದಾರರು ಈ ಸಾಲುಮರದ ತಿಮ್ಮಕ್ಕ ಉದ್ಯಾನವನದ ಬಗ್ಗೆ ಹೇಳಿದ್ದು. ಆ ಮುಂಬರುವ ಜೂನ್ ಆ, ಅಂತ್ಯದವರೆಗೆ ಇಲ್ಲಿ ಒಂದು ಲೋಕಾರ್ಪಣೆ ಆಗುತ್ತಾ ಟ್ರೀ ಪಾರ್ಕ್ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನಾವು ಆದಷ್ಟು ಬೇಗನೆ ಇದು ಜನರಿಗೆ ಅರ್ಪಣೆ ಆಗ್ಲಿ ಅಂತ ಬಯಸ್ತಾ ಇದ್ವಿ. ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.